ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು S S P scholarship server ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತಂತೂ ನಿನ್ನೆ ಮೊನ್ನೆಯಿಂದ ಈ ವಾರ ಪೂರ್ತಿ ಅಷ್ಟೇ ಅಲ್ಲ, ಹದಿನೈದು ಇಪ್ಪತ್ತು ದಿನಗಳಿಂದ server issue server issue server issue ಅಷ್ಟೇ ಅಲ್ಲದೆ ಇವತ್ತು ಮಾತ್ರ S S P scholarship server ಪೂರ್ತಿ ತೆಗೆದುಬಿಟ್ಟಿದ್ದಾರೆ. S S P scholarship ಯಾರಿಗೂ ಲಾಗಿನ್ ಮಾಡ್ಲಿಕ್ಕೂ ಆಗ್ತಿಲ್ಲ. ಲಾಗಿನ್ ಹೋಗಲಿ, ಎಸ್ ಎಸ್ ಪಿ ಅಂತ ಸರ್ಚ್ ಮಾಡಿ ಓಪನ್ ಮಾಡಿದ ತಕ್ಷಣ this service is unavailable ಅಂತ ಬರ್ತಾ ಇದೆ. ಸೊ ಈ ಸರ್ವರ್ ಏನಕ್ಕೆ ಅನ್ಅವೈಲೇಬಲ್ ಅಂತ ಬರ್ತಾ ಇದೆ ಅಂತ ನಾವು ಕಾಲ್ ಮಾಡಿ ಕೇಳಿದ್ರೆ ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನು, ಇಷ್ಟು ದಿನ ಬರ್ತಿರೋ ಸರ್ವರ್ ಪ್ರಾಬ್ಲಮ್ಗಳನ್ನ ನಾವು ಏನಂತ ತಿಳ್ಕೊಂಡು ಟೆಕ್ನಿಕಲ್ ಅಪ್ಡೇಟ್ ಮಾಡ್ತಿದ್ದೀವಿ, ಅದಕ್ಕೆ ಸೈಟ್ನ ಪೂರ್ತಿ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ, ಯಾರಿಗೂ ಪ್ರಾಬ್ಲಮ್ ಬರೋದು ಬೇಡ. ಸೊ ಅದಕ್ಕೆ ಒಂದು ಟು ಮಿನಿಮಮ್ ಇವತ್ತು ಅಥವಾ ನಾಳೆ ಬೆಳಗ್ಗೆ, ಇವತ್ತು ನೈಟ್ ಹನ್ನೆರಡು ಗಂಟೆ ಮೇಲೆ ಅಥವಾ ಬೆಳಗ್ಗೆ ಅಥವಾ ಇಲ್ಲಾಂದ್ರೆ ನಾಳೆ ಮಧ್ಯಾಹ್ನ ಅಷ್ಟರಲ್ಲಿ ಸರ್ವರ್ ಸರಿ ಆಗುತ್ತೆ, ಎಲ್ಲ ಅಪ್ಡೇಟ್ಗಳನ್ನ ನಾವು ಸರಿ ಮಾಡ್ತೀವಿ ಅಂತ ಇನ್ಫಾರ್ಮೇಷನ್ಗಳನ್ನ ಕೊಟ್ಟಿದ್ದಾರೆ. ಬಟ್ ಅದನ್ನು ಕೂಡ ಪದೇ ಪದೇ ಕಾಲ್ ಮಾಡಿ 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 ಲಾಸ್ಟ್ ಒಂದು ಕಾಲು ಅಥವಾ ಟೂ ಕಾಲ್ ಪಿಕ್ ಮಾಡ್ತಾರೆ. ಸೊ ಇವಾಗ ಸರ್ವರ್ ಇಲ್ಲ ಅಂತ ಟೆನ್ಷನ್ ಆಗಬೇಡಿ, ಸರ್ವರ್ ಬಂದೇ ಬರುತ್ತೆ ಮತ್ತು ಕೆಲವೇ ದಿನಗಳಲ್ಲಿ ಅಂತ ಅಲ್ಲ, ಮತ್ತೊಂದು ಟ್ವೆಂಟಿ ಫೋರ್ ಅವರ್ ಒಳಗೆ ಸರ್ವರ್ ಬರುತ್ತೆ, ಆವಾಗ ನೀವು ಯೂಸ್ ಮಾಡ್ಕೊಳ್ಳಿ. ಇವಾಗ add parents details add add parents details ಇತ್ತು ಅಂದರೆ ಪಾಲಕರ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಆಧಾರ್ ಕಾರ್ಡ್ ನಂಬರ್ ಹಾಕೋದಿತ್ತು, ಆಧಾರ್ ಸರ್ವಿಸ್ not available ಅಂತ ಬರ್ತಿತ್ತು. ಆಧಾರ್ ನೇಮ್ ಚೇಂಜ್ ಮಾಡೋದ್ರಲ್ಲಿ ಹೋದ್ರು ಅಲ್ಲ ಆಧಾರ್ ಸರ್ವಿಸ್ not available ಅಂತ ಬರ್ತಿತ್ತು. ಲಾಗಿನ್ ಆಗುವಾಗ ಒ ಟಿ ಪಿ ಕೆಲವೊಂದು ಫಾರ್ಗೆಟ್ ಕೊಟ್ಟರು ಕೂಡ ಬರ್ತಾ ಇಲ್ಲ ಆಗಿತ್ತು. ಸೊ ಇದನ್ನೆಲ್ಲ ಇವಾಗ ಸರಿ ಮಾಡ್ತಾರೆ. ಇವಾಗ ಮತ್ತೆ ಒಂದು ಏನಂತ ಅಂದರೆ ಮತ್ತೆ ಹೊಸ ಅಪ್ಡೇಟ್ನ ಏನೋ ತೊಗೊಬರ್ತಾರಂತೆ. ಸೊ ಇವಾಗ ಸರ್ವರ್ ಸರಿ ಆದಮೇಲೆ ಅದು ಅಪ್ಡೇಟ್ ಏನು ಅನ್ನೋದು ನೋಡೋಣ. ನೆಕ್ಸ್ಟ್ ಅಪ್ಡೇಟ್ನು ಕೂಡ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.